ಜಿಲ್ಲಾಡಳಿತ, ಶಾಲಾ ಶಿಕ್ಷಣ ಇಲಾಖೆ, Indian Institute of Science, Indian Science Research Organisation, ಅಧ್ಯಾಪನ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ಆಶ್ರಯದಲ್ಲಿ ಆಗಸ್ಟ್ 30ರಂದು ಮಂಡ್ಯ ನಗರದ A&A convention ಹಾಲ್ನಲ್ಲಿ ಅಧ್ಯಾಪನ ವಿಜ್ಞಾನೋತ್ಸವ 2024ರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಅಧ್ಯಾಪನ ಪಬ್ಲಿಕ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ದಿವ್ಯಶ್ರೀ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಂಡ್ಯ ಜಿಲ್ಲಾ ಮಟ್ಟದ ವಿಜ್ಞಾನ ತರಂಗ ಸ್ಪರ್ಧೆಯನ್ನ ಮಂಡ್ಯ ಜಿಲ್ಲಾ ವ್ಯಾಪ್ತಿಯ ಖಾಸಗಿ ಹಾಗೂ ಸರ್ಕಾರಿ ವಿದ್ಯಾಸಂಸ್ಥೆಗಳಲ್ಲಿ ವ್ಯಾಸಂಗ ಮಾಡ್ತಾ ಇರುವ 5ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಆಯೋಜಿಸಲಾಗಿದೆ ಎಂದರು. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ವತಿಯಿಂದ 5ರಿಂದ 10ನೇ ತರಗತಿ ಮಕ್ಕಳಿಗೆ ಅಗತ್ಯವಿರುವ ವಿಜ್ಞಾನ ಮಾದರಿಯ ಪ್ರದರ್ಶನವನ್ನು ಸಂಸ್ಥೆಯ ವಿದ್ಯಾರ್ಥಿಗಳು ಪ್ರಸ್ತುತಪಡಿಸಲಿದ್ದಾರೆ. ಇನ್ನು ಸಂಸ್ಥೆಯು ಫೇಸ್ ಅಂಡ್ ವೀಲ್ ಪ್ರದರ್ಶನ ಮಾಡಲಿದೆ. ಜೊತೆಗೆ 300 ವಿದ್ಯಾರ್ಥಿಗಳಿಗೆ ಇಸ್ರೋ ಮ್ಯೂಸಿಯಂ ವೀಕ್ಷಣೆಗೆ ಅವಕಾಶ ಕಲ್ಪಿಸಿದೆ ಎಂದರು. ತಾಲೂಕು ಮಟ್ಟದಲ್ಲಿ ವಿಜೇತರಾದ ಮೂವರು ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಮಾಡಲಾಗುತ್ತೆ. ಅಲ್ಲದೆ ಭಾಗವಹಿಸುವ ಎಲ್ಲಾ ವಿದ್ಯಾರ್ಥಿಗಳಿಗೂ ಪ್ರಮಾಣ ಪತ್ರ ವಿತರಿಸಲಾಗುವುದು ಎಂದರು.
ಈಗಾಗಲೇ ಹೇಳಿರುವಂತೆ ನಾವು ಆಗಸ್ಟ್ 30ನೇ ತಾರೀಕು ಜಿಲ್ಲಾ ಮಟ್ಟದಲ್ಲಿ ನಾವು ಒಂದು ವಿಜ್ಞಾನ ತರಂಗ ಸ್ಪರ್ಧೆ ಅಂತ ಮಾಡ್ತಾಯಿದ್ದೀವಿ. ಇದರಲ್ಲಿ ನಮ್ಮ ಜೊತೆ ಜಿಲ್ಲಾಡಳಿತ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಮತ್ತು ಇಸ್ರೋ ಹಾಗೂ IISc institution, ಇದಿಷ್ಟು ಈ ನಾಲ್ಕು ಸಂಸ್ಥೆಗಳು ಕೂಡ ನಮ್ಮ ಜೊತೆ ಕೊಲ್ಯಾಬ್ರೇಟ್ ಆಗಿದೆ. ಸೊ ಇದರಲ್ಲಿ ವಿಜ್ಞಾನ ತರಂಗ ಸ್ಪರ್ಧೆ ಏನು ಅಂತಂತಂದರೆ, ನಾವು ನಮ್ಮ ಮಂಡ್ಯ ಡಿಸ್ಟಿಕ್ಕಿಂದ, ಅಂದರೆ ಮಂಡ್ಯ ಡಿಸ್ಟಿಕ್ಕಲ್ಲಿ 8 ವಿಭಾಗಗಳು ಬರುತ್ತೆ. ಈ 8 ವಿಭಾಗಗಳಿಂದ ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟ ಎರಡೂ ಒಂದೇ ದಿನ ನಾವು ಕಂಡಕ್ಟ್ ಮಾಡ್ತಾಯಿದ್ದೀವಿ. ಇದರಲ್ಲಿ ನಾವು 5ನೇ ತರಗತಿಯಿಂದ 10ನೇ ತರಗತಿ ಮಕ್ಕಳಿಗೋಸ್ಕರ ನಾವು ಈ ವಿಜ್ಞಾನ ಸ್ಪರ್ಧೆನ ಏರ್ಪಡಿಸಿದ್ದೀವಿ. ಸೊ ಈ ಸ್ಪರ್ಧೆಯಲ್ಲಿ ನಾವು ಅಂದ್ಕೊಂಡಿದ್ದು ಏನಂತಂತಂದರೆ, ಅಂದಾಜು 1,500 ಮಕ್ಕಳು ಬರಬಹುದು ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಈಗ ಆಲ್ರೆಡಿ 3,100ಕ್ಕೂ ಹೆಚ್ಚು ಮಕ್ಕಳುಗಳೇನಾಗಿದ್ದಾರೆ, ಆಲ್ರೆಡಿ ರಿಜಿಸ್ಟರ್ ಆಗಿದ್ದಾರೆ. ಸೊ ಇವ್ರ ಜೊತೆಗೆ 1,000 ಜನ ಸ್ಟೂಡೆಂಟ್ಸು ಮತ್ತು 350 ಜನ ವಾಲಂಟಿಯರ್ಸು ಎಲ್ಲ ಸೇರಿ ಓವರಾಲ್ ಗ್ಯಾದ್ರಿಂಗ್ ಅವತ್ತು ಬಂದು ಅರೌಂಡ್ ಒಂದು 4,000 ಮೆಂಬರ್ಸ್ ಒಂದೇ ವೇದಿಕೆಯಲ್ಲಿ ಗ್ಯಾದ್ರಿಂಗ್ ಆಗ್ತಾಯಿದ್ದಾರೆ. ನಾವು ಇದರಲ್ಲಿ ತಾಲೂಕು ಮಟ್ಟದಲ್ಲಿ ಹೇಗೆ ನಾವು ಮಕ್ಕಳನ್ನ ಆಯ್ಕೆ ಮಾಡ್ಕೋತಾ ಇದ್ದೀವಿ ಅಂತ ಹೇಳಿದ್ರೆ, 5ನೇ ತರಗತಿಯಿಂದ 5ನೇ ತರಗತಿ, 6ನೇ ತರಗತಿ, 7, 8, 9, 10 ಈ ಮೂರರಲ್ಲೂ ಕೂಡ ಮೂರು ಮೂರು ಜನ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ಕೊತೀವಿ. ಸೊ ಓವರಾಲ್ ನಮಗೆ ಡಿಸ್ಟಿಕಲ್ಲಿ 252 ವಿದ್ಯಾರ್ಥಿಗಳು ನಮಗೆ ಆಚೆ ಸಿಗ್ತಾರೆ. ಸೊ ಈ 252 ವಿದ್ಯಾರ್ಥಿಗಳನ್ನ ನಾವೇನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇಲ್ಲಿಗೆ ನಿಲ್ಲಬಾರ್ದು, ಈ ವಿಜ್ಞಾನ ತರಂಗ ಅನ್ನೋದು ಇಲ್ಲಿಗೆ ನಿಲ್ಲಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಇಸ್ರೋದಲ್ಲಿ every year science event conduct ಆಗುತ್ತೆ. ಸೊ ನಮ್ಮ ಜಿಲ್ಲೆಯಿಂದ ಮಕ್ಕಳುಗಳು ಅಲ್ಲಿಗೆ ರೀಚ್ ಆಗೋದು ತುಂಬ ಕಷ್ಟ, ಮತ್ತು ಅವ್ರಿಗೆ ಮಾಹಿತಿ ಇಲ್ಲ, ಮತ್ತು ಸರಿಯಾದಂಥ ಗೈಡೆನ್ಸ್ ಇಲ್ಲದೆ ಇರೋ ಕಾರಣ ನಮ್ಮ ಜಿಲ್ಲೆಯಿಂದ ಮಕ್ಕಳುಗಳು ಹೋಗ್ತಾ ಇರಲಿಲ್ಲ. ಸೊ ನಮ್ಮ ಈ 252 ವಿದ್ಯಾರ್ಥಿಗಳದ್ದು ಮಾಹಿತಿ ಡಾಟಾ ಏನಿರುತ್ತೆ ಅದು ನಮ್ಮ ಹತ್ರನೂ ಇರುತ್ತೆ, ಮತ್ತು ನಾವು ಅದನ್ನ ಇಸ್ರೋದವ್ರಿಗೂ ಶೇರ್ ಮಾಡ್ತೀವಿ. ಇವ್ರೇನು ಮಾಡ್ತಾರೆ, ಎವ್ರಿ ಇಯರ್ ಇವೆಂಟ್ ಕಂಡಕ್ಟ್ ಆದಾಗ ನಮ್ಮ ಜಿಲ್ಲೆಯಿಂದ ಡೈರೆಕ್ಟಾಗಿ ನಾವು ಮಕ್ಕಳನ್ನ ಕಳಿಸ್ಕೊಡೋಂಥ ಒಂದು ಯೋಜನೆನ ಹಾಕ್ಕೊಂಡಿದ್ದೀವಿ.
ಏನಂತಂತಂದರೆ ಅವರು ಅಲ್ಲಿಗೆ ಇಸ್ರೋಗೆ ಹೋಗ್ಬೇಕಾದ್ರೆ ನಮ್ಮ ಸಂಸ್ಥೆಯಿಂದ ಕಂಪ್ಲೀಟ್ ಖರ್ಚು ವೆಚ್ಚ, ಗೈಡೆನ್ಸಿಂದ ಎಲ್ಲ ನಮ್ಮ ಸಂಸ್ಥೆನೇ ನೋಡ್ಕೊಳ್ಳುತ್ತೆ. ಸೊ ಇಸ್ರೋದಲ್ಲಿ ಏನಾದರೂ ಅವರು ಸೆಲೆಕ್ಟ್ ಆದರೆ, ಇನ್ ಕೇಸ್ ಯಾವುದಾದ್ರೂ ನಮ್ಮ ಜಿಲ್ಲೆ ಸ್ಟೂಡೆಂಟ್ಸ್ ಏನಾದರೂ ಇಸ್ರೋ ಲೆವೆಲಲ್ಲಿ ಸೆಲೆಕ್ಟ್ ಆದರೆ ಅದ್ರದ್ದು ನೆಕ್ಸ್ಟ್ ಓಪನ್ ಲೆವೆಲ್ ಬಂದು ಇಂಟರ್ನ್ಯಾಷನಲ್ ಲೆವೆಲ್ ಆಗಿರುತ್ತೆ. ಸೊ ಅಂಥ ಮಕ್ಕಳಿಗೂ ಕೂಡ ನಾವು ಸಪೋರ್ಟ್ ಮಾಡಬೇಕು ಅಂತ ಏನು ಎಲ್ಲ ಥರದ ನಾವು ಯೋಜನೆಗಳನ್ನ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿ ಸೆಲೆಕ್ಟ್ ಆದಂಥ ಮಕ್ಕಳಿಗೆ ಇಸ್ರೋದವರು ನಮ್ಮ ಸಂಸ್ಥೆಗೆ 6 ಸ್ಲಾಟ್ಸ್ನ ಅಕ್ಟೋಬರ್ ಫಸ್ಟ್ ವೀಕಲ್ಲಿ ರಿಸರ್ವ್ ಮಾಡಿದ್ದಾರೆ. ಸೊ ಒಂದು ಸ್ಲಾಟಲ್ಲಿ 60 ವಿದ್ಯಾರ್ಥಿಗಳಂತೆ ನಮಗೆ ಇಸ್ರೋ ವಿಸಿಟಿಗೆ, ಫ್ರೀ ವಿಸಿಟಿಗೆ ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಇದರಲ್ಲಿ ಇನ್ನೊಂದೇನು ಮೇಯ್ನ್ ಅಂತಂತಂದರೆ, ಇಸ್ರೋದವರು ನವೆಂಬರ್ 1ನೇ ತಾರೀಕು ಮಾತ್ರ ಅವರು ಕನ್ನಡ ಬಳಸ್ತಿದ್ರು ಎಕ್ಸ್ಪ್ಲನೇಷನ್ಗಾಗಲಿ ಮತ್ತೊಂದಕ್ಕಾಗಲಿ. ಬಟ್ ಇಲ್ಲಿ ನಮಗೆ ರೂರಲ್ ಅರ್ಬನ್ ಸ್ಟೂಡೆಂಟ್ಸ್ ಮಿಕ್ಸ್ ಆಗಿರೋ ಕಾರಣ ಇಲ್ಲಿ ಅವತ್ತು ಅಂದರೆ 6 ದಿನಗಳಲ್ಲೂ ಕೂಡ ನಮಗೆ ಕನ್ನಡದಲ್ಲಿ ಎಕ್ಸ್ಪ್ಲನೇಷನ್ ಕೊಡೋವಂಥದ್ದು ಒಂದನ್ನು ಅನುಕೂಲನ ಅವರು ಮಾಡಿಕೊಟ್ಟಿದ್ದಾರೆ. ಅವತ್ತು ಕಾರ್ಯಕ್ರಮಕ್ಕೆ ಎಜುಕೇಷನ್ ಮಿನಿಸ್ಟರ್ ಮಧು ಬಂಗಾರಪ್ಪ ಸರ್ ಬರ್ತಾ ಇದ್ದಾರೆ, ಮತ್ತು ಎಲ್ಲ MLAಗಳು ಬರ್ತಾ ಇದ್ದಾರೆ. ವೇದಿಕೆ ಕಾರ್ಯಕ್ರಮ ಅವತ್ತು ಮಧ್ಯಾಹ್ನ 2 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಬಟ್ ನಮ್ಮ ಇವೆಂಟ್ ಬಂದು ಬೆಳಗ್ಗೆ 9 ಗಂಟೆಯಿಂದ ಶುರುವಾಗಿ ನಾವು ಅರೌಂಡ್ 12:30 1 ಗಂಟೆಗೆ ಜಡ್ಜ್ಮೆಂಟ್ಸ್ ಎಲ್ಲ ಮುಗಿಸ್ಕೊಳ್ತೀವಿ.
ಪ್ರವೀಣ್ ಮಾತನಾಡಿ, ಸರ್ಕಾರಿ ಶಾಲೆಯ ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇರುವುದರಿಂದ ಶಿಕ್ಷಣ ಇಲಾಖೆಯ ಪಾತ್ರ ದೊಡ್ಡದಾಗಿದೆ ಎಂದರು. ಅಂದು ನಡೆಯಲಿರುವ ಕಾರ್ಯಕ್ರಮವನ್ನು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಉದ್ಘಾಟಿಸಲಿದ್ದು, ಶ್ರೀರಂಗಪಟ್ಟಣ ಕ್ಷೇತ್ರದ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಅಧ್ಯಕ್ಷತೆಯನ್ನು ವಹಿಸಲಿದ್ದು, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಗಣಿಗ ರವಿಕುಮಾರ್ ಅವರು ಭಾಗವಹಿಸಲಿದ್ದಾರೆ ಎಂದರು.
ಮಕ್ಕಳು ಬರ್ತಾ ಇರೋದ್ರಿಂದ ಪ್ರತಿ ಕ್ಷೇತ್ರದಲ್ಲೂ ಕೂಡ BOಗಳದ್ದು ಕೂಡ ಇದರಲ್ಲಿ ಕಾಂಟ್ರಿಬ್ಯೂಷನ್ ಇದೆ. ಯಾಕೆಂದರೆ ಸರ್ಕಾರಿ ಶಾಲೆಗಳು ಅತಿ ಹೆಚ್ಚು ಭಾಗವಹಿಸ್ತಾ ಇರೋದ್ರಿಂದ ಆ ಒಂದು ಮಕ್ಕಳು ಈ ಒಂದು ಸ್ಥಳ ಬರ್ತಾ ಇರೋದ್ರಿಂದ ಹಾಗಾಗಿ ಅತಿ ಹೆಚ್ಚು ಮಕ್ಕಳು ಯಾವ ವಿಭಾಗದಲ್ಲಿ ಬರ್ತಾರೆ ಆ ಒಂದು ವಿಭಾಗದ ಏನು ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ಒಂದು ಪ್ರೈಸಸ್ನ ನಾವು ಅನೌನ್ಸ್ ಮಾಡಿದ್ದೀವಿ. ಜೊತೆಗೆ ಇದರಲ್ಲಿ ಮುಖ್ಯವಾಗಿ ಏನಂತಂದರೆ ಉದ್ಘಾಟನೆಯನ್ನು ಮಧು ಬಂಗಾರಪ್ಪ ಅವ್ರು ಮಾಡ್ತಾರೆ, ಮಾನ್ಯ ಏನು ಶಿಕ್ಷಣ ಸಚಿವರು. ಗೌರವ ಉಪಸ್ಥಿತಿಯಾಗಿ ರಮೇಶ್ ಬಾಬು ಬಂಡಿಸಿದ್ದೇಗೌಡರನ್ನ ಇದು ಮಾಡಿದ್ದೀವಿ. ಅಧ್ಯಕ್ಷತೆಯನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ರವಿಕುಮಾರ್ ಗಣಿಗಾರ್ ಅವ್ರಿಗೆ ಕೊಟ್ಟಿರುವಂಥದ್ದು. ಜೊತೆಗೆ ಈ ಒಂದು ಇದರಲ್ಲಿ ಮುಖ್ಯವಾಗಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನವರು ಅವರ ಒಂದು ಏನು ರಿಸರ್ಚ್ ಸ್ಟೂಡೆಂಟ್ಸ್ ಏನಿದ್ದಾರೆ ಅವರಿಂದ 5ರಿಂದ 10ನೇ ತರಗತಿ ಮಕ್ಕಳಿಗೆ ಪಠ್ಯಕ್ರಮದಲ್ಲಿ ಇರುವಂಥ ಒಂದು ವಿಜ್ಞಾನ ಮಾದರಿಗಳನ್ನ ತಂದು ಅಲ್ಲಿ ಪ್ರದರ್ಶನ ಮಾಡ್ತಾರೆ. ಜೊತೆಗೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂದರೆ ಇಸ್ರೋದವರು ಸ್ಪೇಸ್ ಆನ್ ವೀಲ್ ಅಂತೇಳಿ ಬಸ್ನ ಆ ಒಂದು ಸ್ಥಳದಲ್ಲಿ ಎಕ್ಸಿಬಿಟ್ ಮಾಡ್ತಾರೆ. ಏನು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರುವಂಥ ಮಕ್ಕಳು ಕೂಡ ಸ್ಥಳೀಯ ಏನು ಮಂಡ್ಯ ನಗರದಲ್ಲಿರ್ಬೋದು, ಬೇರೆ ಶಾಲೆಯಿಂದ ಯಾರು ಮಕ್ಕಳು ಬರ್ತಾರೆ ಆ ಒಂದು ಸ್ಪೇಸ್ ಆನ್ ವೀಲ್ ಬಸ್ನ ವಿಸಿಟ್ ಅಂದರೆ ವೀಕ್ಷಣೆ ಮಾಡ್ಬೋದು. ಅದನ್ನು ಕನ್ನಡದಲ್ಲೇ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಅಂತೇಳಿ ಇಬ್ಬರು ಸೈಂಟಿಸ್ಟ್ಗಳನ್ನ ಅವರು ಕಳಿಸ್ಕೊಡ್ತಾ ಇರುವಂಥದ್ದು. ಜೊತೆಗೆ ಇದು ಏನೋ ಒಂದು ಬುಕ್ ಆಫ್ ರೆಕಾರ್ಡ್ಗೂ ಕೂಡ ಸೇರುವಂಥ ಸಾಧ್ಯತೆ ಇದೆ. ಯಾಕೆಂದರೆ ಜಿಲ್ಲಾ ಮಟ್ಟದಲ್ಲಿ ಇದೊಂದು ಕಾರ್ಯಕ್ರಮ ಏನು ನಡೀತಾ ಇದೆ, ಇದೊಂದು ನಿಜಕ್ಕೂ ಕೂಡ ಒಂದೇ ವೇದಿಕೆಯಲ್ಲಿ ಇಷ್ಟು ಜನ ಮಕ್ಕಳು ಮತ್ತು ಶಾಲೆ ಸೇರ್ತಾ ಇರೋದು ಇದೆ ಮೊದಲ ಬಾರಿಗೆ. ಜಿಲ್ಲೆಯಲ್ಲೇ ಪ್ರಥಮ ಬಾರಿಗೆ ಒಂದು 800 ಶಾಲೆಗಳು ಈ ಒಂದು ಈವೆಂಟ್ನಲ್ಲಿ ಭಾಗವಹಿಸ್ತದೆ. ಸರ್ಕಾರಿ ಆಗಿರ್ಬೋದು, ಅನುದಾನಿತ ಶಾಲೆ ಆಗಿರ್ಬೋದು, ಮತ್ತು ಪ್ರೈವೇಟ್ ಶಾಲೆ ಆಗಿರ್ಬೋದು, ಮತ್ತು ರೆಸಿಡೆನ್ಸ್ ಶಾಲೆ ಆಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದ್ರಿಂದ ಇದು ಜಿಲ್ಲಾ ಮಟ್ಟದಲ್ಲಿ ಇದೊಂದು ಪ್ರಥಮ ಕಾರ್ಯಕ್ರಮ ಅಂತ ನಾವು ಅಂದ್ಕೊಂಡಿದ್ದೀವಿ. ಜೊತೆಗೆ ಈ ಒಂದು ಕಾರ್ಯಕ್ರಮ ಜಿಲ್ಲೆಗೆ ಮಾತ್ರ ಸೀಮಿತವಾಗಿರೋದಿಲ್ಲ, ಮುಂದಿನ ದಿನಗಳಲ್ಲಿ ಬೇರೆ ಜಿಲ್ಲೆಗಳಲ್ಲೂ ಕೂಡ ಈ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಪ್ರಮುಖವಾಗಿ ನಾವು ಜಿಲ್ಲಾಡಳಿತ ಮತ್ತು ಶಾಲಾ ಶಿಕ್ಷಣ ಇಲಾಖೆಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಯಾಕೆಂದರೆ ಜಿಲ್ಲಾಧಿಕಾರಿಗಳ ಒಂದು ನೇತೃತ್ವದಲ್ಲೇ ಈ ಒಂದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಮತ್ತು ಇಸ್ರೋದವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಪೃಥ್ವಿ, ಪ್ರಿಯಾಂಕಾ ಉಪಸ್ಥಿತರಿದ್ದರು.